ಜೈ ಶ್ರೀರಾಮ್ ಎಲ್ಲರಿಗೂ. ಸೊ ನಾನು ಹುಬ್ಳಿಯಿಂದ ರಾಮ ಮಂದಿರ ಅಯೋಧ್ಯೆಗೆ ಹೊಂಟೇನಿ. ಡಿಸೆಂಬರ್ 22ಕ್ಕೆ ನಾನು ಪಾದಯಾತ್ರೆ ಸ್ಟಾರ್ಟ್ ಮಾಡೀನಿ ಸಿದ್ಧಾರೂಢ ಮಠದಿಂದ.
ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಹುಬ್ಬಳ್ಳಿಯ ಯುವಕರೊಬ್ಬರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಪಾದಯಾತ್ರೆ ಕೈಗೊಂಡ ವ್ಯಕ್ತಿ ಮನೋಜ ಅರ್ಕಾಟ್ ಅಯೋಧ್ಯೆಯಲ್ಲಿ ಇದೇ ತಿಂಗಳ 22ರಂದು ಶ್ರೀರಾಮ ಮಂದಿರದ ಉದ್ಘಾಟನೆಗೆ ದಿನ ಗಣನೆ ಆರಂಭವಾಗಿದೆ. ಈ ಹಿನ್ನೆಲೆ ಹುಬ್ಬಳ್ಳಿಯ ಯುವಕರೊಬ್ಬರು 1799 ಕಿಲೋಮೀಟರ್ ದೂರದಲ್ಲಿರುವ ತನ್ನ ಆರಾಧ್ಯ ದೈವ ಶ್ರೀರಾಮಚಂದ್ರನ ದರ್ಶನಕ್ಕೆ ಪಾದಯಾತ್ರೆ ಹೊರಟಿದ್ದಾರೆ.
ಬರುವಾಗ ಒಂದು ಸ್ವಲ್ಪ ಭಾಳ ಕಷ್ಟ ಆಯ್ತು. ಏನಂತಂದ್ರೆ ಕಾಲು ಒಂದು ಸ್ವಲ್ಪ ಗುಳ್ಳೆ ಆಗುವ, ಆ ಗುಳ್ಳೆ ಆಗಿದ್ದು ಅದು ಕಡಿಮೆ ಆದ ಕೂಡಲೇ ಮತ್ತೊಂದು ಸ್ವಲ್ಪ ಗುಳ್ಳೆ ಹೊಡೆದಿದ್ವಲ್ಲ, ಒಂದು ಸ್ವಲ್ಪ ಚರ್ಮ ಸುಟ್ಟಂಗಾಗಿದ್ದು ಕಾಲು. ಅದು ಕಡಿಮೆ ಆತಂದ್ರೆ ಚರ್ಮ ಸುಟ್ಟಲ್ಲೇ ಒಂದು ಸ್ವಲ್ಪ ಸಣ್ಣ ಸಣ್ಣ ಹೋಲಾಗಿದ್ವು, ಅದು ಕಡಿಮೆ ಆಗೈತಿ. ಇವಾಗ ಥಂಡಿ ಒಂದು ಭಾಳ ಆಗೈತಿ ಇಲ್ಲಿ. ಯಾವಾಗ ನಾನು ಮಧ್ಯಪ್ರದೇಶಕ್ಕೆ ಕಾಲಿಟ್ಟೆ ಅವಾಗ ಥಂಡಿ ಮಾತ್ರ ಭಾಳ ಅಂದ್ರೆ ಭಾಳ ಆಗೈತಿ ಇಲ್ಲಿ. ಹ್ಯಾಂಡ್ ಗ್ಲೌಸ್ ಸತಕ್ ತೊಗೊಂಡೀನಿ ಇಲ್ಲಿ ಥಂಡಿಗೆ.
ಇಲ್ಲಿನ ಆನಂದ ನಗರದ ಸಮೀಪ ಘೋಡಕೆ ಪ್ಲಾಟ್ನ ಮಲ್ಲೇಶ್ವರ ನಗರದಲ್ಲಿ ತನ್ನ ತಾಯಿ ಅಕ್ಕಂದಿರೊಂದಿಗೆ ವಾಸವಾಗಿರುವ ಯುವಕ ಮನೋಜ್ ಅರ್ಕಾಟ್ ಈಗ ಶ್ರೀರಾಮ ದರ್ಶನಕ್ಕೆ ಅಯೋಧ್ಯೆಗೆ ಪಾದಯಾತ್ರೆ ಬೆಳೆಸಿದ್ದಾರೆ. ಖಾಸಗಿ ಮಳಿಗೆಯೊಂದರಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮನೋಜ್ ಶ್ರೀರಾಮನ ಪರಮ ಭಕ್ತ. ಕಾಲ್ನಡಿಗೆಯಲ್ಲಿ ಅಯೋಧ್ಯೆಗೆ ಹೋಗುವುದಾಗಿ ತಿಳಿಸಿದಾಗ ಮನೆಯಲ್ಲಿ ಅಷ್ಟು ದೂರ ಒಬ್ಬನೇ ಹೋಗುವುದು ಬೇಡ ಎಂದು ತಾಯಿ ನೀಲಾ ಅರ್ಕಾಟ್ ತಿಳಿಸಿದ್ದಾರೆ.
ಮಧ್ಯಪ್ರದೇಶ ನನ್ನ ಮನ್ಗಾಂವ್ ಅಂತ ಒಂದು ಊರಿದೆ, ಮನ್ಗಾಂವ್ ಊರೊಳಗೆ ಅದೀನಿ. ಇದು ಮನ್ಗಾಂವ್ ಊರು ಮೇನ್ ಸಿಟಿ ಹೈವೇ ಇದೆ. ಇಲ್ಲಿಂದ ಹೋಗ್ಬೇಕೀಗ ನಾನು. ಈಗ 20ಕ್ಕೆ ನಂದು ಆ್ಯಕ್ಚುಲಿ ಹೋಗ್ಬೇಕಂತೈತಿ ರಾಮ ಮಂದಿರ ಅಯೋಧ್ಯಾಗ. 20ಕ್ಕೆ ಹೋದೆ ಅಂತಂದ್ರೆ ನಾನು ಅಲ್ಲಿಂದೆಲ್ಲ ರಾಮ ಮಂದಿರ ದರ್ಶನ ಮಾಡ್ಕೊಂಡು ಮತ್ತೆ ಹೊಳ್ಳಿ ಬರೋದು ಮುಂದಿನ ತಿಂಗಳು ಆಕೈತಿ. ಮುಂದಿನ ತಿಂಗಳು ಸ್ವಲ್ಪ ನೋಡ್ಕೊಂಡೆಲ್ಲ ಬರ್ತೀನಿ. ಸೊ ನನಗಂತೂ ನಮ್ಮ ಕರ್ನಾಟಕದಿಂದ ಭಾಳ ಅಂದ್ರೆ ಭಾಳ ಸಪೋರ್ಟ್ ಸಿಕ್ಕೈತಿ.
ಕೊನೆಗೆ ಆ ದೇವರ ಇಚ್ಛೆಯಂತೆ ಆಗಲಿ ಎಂದು ಯಾತ್ರೆಗೆ ಕಳುಹಿಸಿಕೊಟ್ಟಿದ್ದಾರೆ. ಈ ಬಗ್ಗೆ ಪಾದಯಾತ್ರೆ ಕೈಗೊಂಡ ಯುವಕ ಮನೋಜ ಅರ್ಕಾಟ್ ಮಾತನಾಡಿ, ಡಿಸೆಂಬರ್ 22ರಂದು ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮಿ ದರ್ಶನ ಪಡೆದು ಮಠದಿಂದ ಈ ಯಾತ್ರೆ ಪ್ರಾರಂಭಿಸಿದ್ದೇನೆ. ಇವತ್ತಿಗೆ ನನ್ನ ಯಾತ್ರೆ 22 ದಿವಸ ಕಂಪ್ಲೀಟ್ ಆಗಿದೆ. ಇವತ್ತು ನಾಳೆಯೊಳಗೆ ಈಗ ಮಧ್ಯಪ್ರದೇಶ ಪ್ರವೇಶ ಮಾಡುತ್ತೇನೆ. ಹುಬ್ಬಳ್ಳಿ, ನವಲಗುಂದ, ನರಗುಂದ, ಬಾಗಲಕೋಟೆ, ಬಿಜಾಪುರ ಬಂದೆ. ಅಲ್ಲಿಂದ ಮಹಾರಾಷ್ಟ್ರ ಬಂತು. ಅಲ್ಲಿಂದ ಸೊಲ್ಲಾಪುರ, ಲಾಥೋರ, ನಾಂದೇಡ, ಲೋಹ, ಅಲ್ಲಿಂದ ಮುಂದೆ ಬರುತ್ತಾ ನಾಗ್ಪುರ ದಾಟಿ ಬಂದೆ. ಬರುವಾಗ ಸ್ವಲ್ಪ ಕಷ್ಟವಾಯಿತು. ಬರುವಾಗ ಕಾಲಿನಲ್ಲಿ ಗುಳ್ಳೆ ಬಂತು, ನಂತರ ಕಡಿಮೆಯಾಯಿತು. ಮಧ್ಯಪ್ರದೇಶಕ್ಕೆ ಬಂದಾಗ ಬಹಳ ಥಂಡಿಯಾಯಿತು. ಹ್ಯಾಂಡ್ ಗ್ಲೌಸ್ ಕೂಡ ತೆಗೆದುಕೊಂಡಿದ್ದೇನೆ. ಆದರೆ ಬಹಳ ಎಂದರೆ ಬಹಳ ಕಷ್ಟವಾಗುತ್ತದೆ. ಆದರೆ ಪ್ರಭು ಶ್ರೀರಾಮನ ಹೆಸರನ್ನ ಹೇಳಿಕೊಳ್ಳುತ್ತಾ ಹಾಗೂ ಕರ್ನಾಟಕದವರ ಪ್ರೀತಿ ಆಶೀರ್ವಾದವೂ ಇದೆ. ಅವರ ಆಶೀರ್ವಾದವಂತೂ ಬಹಳಷ್ಟು ಇದೆ. ಕರ್ನಾಟಕದ ಜನತೆಗೆ ಧನ್ಯವಾದಗಳು. ಇದೇ ತಿಂಗಳ 20ನೇ ತಾರೀಕು ಅಯೋಧ್ಯ ಪ್ರವೇಶ ಮಾಡುವ ಗುರಿಯೊಂದಿಗೆ ಹೋಗುತ್ತಿದ್ದೇನೆ ಎಂದು ತಿಳಿಸಿದರು.
ಮತ್ತು ನಾನು ಎಲ್ಲಿ ಮಲ್ಕೊಳೋದಂತಂದ್ರೆ ಯಾವ್ದಾರ ಗುಡಿ ಸಿಕ್ಕಿರ್ತೈತಿ, ಇಲ್ಲ ಅಂತಂದ್ರೆ ನಂಗೆ ಪೆಟ್ರೋಲ್ ಬಂಕ ಸಿಕ್ಕಿರ್ತಾವ, ಅಲ್ಲಾರ ಮಲ್ಕೊತೀನಿ. ಮತ್ತು ಇಲ್ಲ ಅಂತಂದ್ರೆ ಎಲ್ಲಾರ ಯಾವ್ದಾರ ಒಂದು ಆಶ್ರಮ ಸಿಕ್ಕಿರ್ತಾವ. ನಮ್ಮ ಕರ್ನಾಟಕ ಒಳಗಂತೂ ನನಗೇನು ಪ್ರಾಬ್ಲಮ್ ಆಗಲಿಲ್ಲ, ತ್ರಾಸು ಆಗಲಿಲ್ಲ. ಕರ್ನಾಟಕ ಹೆಂಗೆ ದಾಟಿದೆ ನನಗೆ ಮಹಾರಾಷ್ಟ್ರ ಒಳಗೆ ಸ್ವಲ್ಪ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಸಿಕ್ತ. ಅಂದ್ರೂ ಸ್ವಲ್ಪ ಕಷ್ಟ ಆಯ್ತು ಇರಾಕ, ರಾತ್ರಿ ಒಂದು ಲೇಟ್ ಆಗಿತ್ತ, ಅದು ಇರಾಕ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತೈತಿ. ಅಂದ್ರೆ ಅವ್ರು ಪ್ರಭು ಶ್ರೀರಾಮ ಎಲ್ಲರೂ ಒಂದು ಕಡೆ ಜಾಗ ಮಾಡಿ ಕೊಡ್ತಾನೆ, ಅದೊಂದು ಭಾಳ ಖುಷಿ ಐತಿ ನನಗೆ. ಏನಿಲ್ಲ, ಅವ್ನ ಪ್ರಭು ಶ್ರೀರಾಮನ ಹೆಸರು ಹೇಳ್ಕೊಂಡು ಸುಮ್ಮನೆ ನಾನು ಪಾದಯಾತ್ರೆ ಸ್ಟಾರ್ಟ್ ಮಾಡೀನಿ. ಅವ್ನು ಹೆಂಗಾರ ಕರ್ಸ್ಕೊಂತಾನ ಅನ್ನೋದು ಒಂದು ನಂಬಿಕೆ ಐತಿ, ಆ ನಂಬಿಕೆ ಮ್ಯಾಗ ಹೊಂಟೇನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇವತ್ತು ಹಿಂಗೆ ಇರಲಿ. ಜೈ ಶ್ರೀ.
ಪಾದಯಾತ್ರೆ ವೇಳೆ ನನಗೆ ಗುಡಿ ಅಥವಾ ಪೆಟ್ರೋಲ್ ಬಂಕ್ ಸಿಗುತ್ತದೆ, ಅಲ್ಲಿ ನಾನು ಮಲಗುತ್ತೇನೆ. ಇಲ್ಲವೆಂದರೆ ಯಾವುದಾದರೂ ಆಶ್ರಮ ಸಿಗುತ್ತದೆ. ಪಾದಯಾತ್ರೆ ವೇಳೆ ಕರ್ನಾಟಕದಲ್ಲಿ ನನಗೆ ಯಾವುದೇ ತೊಂದರೆಯಾಗಲಿಲ್ಲ. ಮಹಾರಾಷ್ಟ್ರದಲ್ಲಿ ನನಗೆ ಇರಲು ಕಷ್ಟವಾಯಿತು, ಕೆಲವೊಮ್ಮೆ ತಡವಾಗುತ್ತಿತ್ತು. ಪ್ರಭು ಶ್ರೀರಾಮ ನನ್ನನ್ನು ಕರೆಯಿಸಿಕೊಳ್ಳುತ್ತಾನೆ ಎಂಬ ನಂಬಿಕೆ ಇದೆ ಎನ್ನುತ್ತಿದ್ದಾರೆ.